ಅಕ್ಕ, ನಿಮ್ಮ ವರಮಹಾಲಕ್ಷ್ಮಿ ಎಲ್ಲ ವೀಡಿಯೋಸ್ಗಳು ತುಂಬ ಚೆನ್ನಾಗಿದೆ, ನಮ್ಗೆ ಯೂಸ್ ಆಯಿತು. ಇದೇ ಥರನೇ ನಮಗೆ ದೀಪಾವಳಿ ಹಬ್ಬದ ಟೈಮಲ್ಲಿ ಕೂಡ ಲಕ್ಷ್ಮೀ ಪೂಜೆನ ಹೇಗೆ ಮಾಡಬೇಕು ಅಂತ ಹೇಳಿ ವಿಡಿಯೋನ ಮಾಡಿ ಅಂತ ಹೇಳಿ ಕಮೆಂಟ್ ಮಾಡ್ತಾಯಿದ್ರಿ. ಆ ಕಮೆಂಟ್ಸ್ಗಳನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಬಟ್ ಇನ್ನೇನು ದೀಪಾವಳಿ ಹಬ್ಬ ಎರಡು ದಿನ ಮಾತ್ರನೇ ಇರೋದ್ರಿಂದ ಆಗಲ್ಲ, ಟೈಮ್ ಸಾಕಾಗಲ್ಲ ಅಂತ ಹೇಳಿ ಬಿಟ್ಟಿದ್ದೆ. ಬಟ್ ಕೆಲವೊಬ್ರು ತುಂಬ ಕೇಳಿದ್ರಿಂದ ಗಡಿಬಿಡಿನಲ್ಲೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಸಪ್ರೇಟಾಗಿ ನಾನು ಅದಕ್ಕೆ ಅಂತಲೇ ಶೂಟ್ ಮಾಡೋದಷ್ಟು ನಂಗೆ ಇವಾಗ ಟೈಮ್ ಇಲ್ಲ ಅಲ್ವಾ. ಸೊ ಹಾಗಾಗಿ ನನ್ನ ಇವತ್ತಿನ ಮಾರ್ನಿಂಗ್ ರೂಟೀನನ್ನು ಶೇರ್ ಮಾಡ್ತಾ ಮಾಡ್ತಾನೆ ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ಸನ್ನು ಕೂಡ ಆದಷ್ಟು ಶಾರ್ಟಾಗೇ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗ್ಬೋದು, ಹಾಗೆ ಯೂಸ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಮತ್ತೆ ಯಾಕೆ ತಡ ಮಾಡೋದಲ್ವಾ, let's start the video. Hello, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Prema Shankar. Welcome back to another vlog. ಇವತ್ತು ಬೆಳಿಗ್ಗೆಗೆ ಹೆಲ್ದಿ ಡ್ರಿಂಕ್ಗೆ ಅಂತ ಹೇಳಿ ಆಮ್ಲ ಮತ್ತು ಕರಿಬೇವಿಂದು ಜ್ಯೂಸ್ ಮಾಡ್ಕೊಳ್ತಾ ಇದ್ದೆ. ಸೊ ಆಮ್ಲ ಸ್ವಲ್ಪ ಜಾಸ್ತಿನೇ ಇತ್ತಲ್ವ, ಅದಕ್ಕೆ ಕ್ಯೂಬ್ಸ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಹದಿನೈದು ದಿನದವರೆಗೂ ಆರಾಮಾಗಿ ನನಗೆ ಹೆಲ್ದಿ ಡ್ರಿಂಕ್ಗೆ ಆಗುತ್ತೆ ಅಂತ ಹೇಳಿ ಎಲ್ಲ ಆಮ್ಲನೂ ನೀಟಾಗಿ ತೊಳೆದಿಟ್ಕೊಂಡು ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಹಸಿ ಶುಂಠಿನೂ ಕೂಡ ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದ್ರ ಜೊತೆ ಒಂದು ಮುಷ್ಟಿಯಷ್ಟು ಕರಿಬೇವು, ಹಾಗೆ ಒಂದು ಚಮಚದಷ್ಟು ಕಾಳುಮೆಣಸು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನದ ಪುಡಿ, ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಬೆಳಿಗ್ಗೆ ಎದ್ದಾಗ ಖಾಲಿ ಹೊಟ್ಟೆನಲ್ಲಿ ಈ ರೀತಿ ಹೆಲ್ದಿ ಡ್ರಿಂಕನ್ನು ಒಂದು ಕುಡಿದು ಆಮೇಲೆ ನಾವು ನಾರ್ಮಲಾಗಿ ತಿಂಡಿ ಅಥವಾ ಊಟನ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಈ ಜ್ಯೂಸ್ ಅಂತೂ ಡಯಾಬಿಟಿಕ್ ಪ್ರಾಬ್ಲಮ್ ಇರೋರಿಗೆ, ಹಾಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಇರೋರಿಗೆ, ಹೇರ್ ಫಾಲ್ ಜಾಸ್ತಿ ಆಗ್ತಾ ಇದ್ದರೆ, ಹೇರ್ ಗ್ರೋತ್ ಆಗಬೇಕು ಅಂತ ಇದ್ದರೆ, ಮುಖದಲ್ಲಿ ಪಿಂಪಲ್ಸ್ ಜಾಸ್ತಿ ಇದ್ದರೆ ಅಂಥವ್ರು ಎಲ್ರಿಗೂ ಕೂಡ ಬೆಸ್ಟ್ ಜ್ಯೂಸ್ ಅಂತಲೇ ಹೇಳ್ಬೋದು. ನನ್ನ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ವೀಡಿಯೋಸ್ನ ನೀವು ನೋಡಿದ್ರೆ ಅಫ್ಕೋರ್ಸ್ ನಿಮ್ಗೆ ಗೊತ್ತೇ ಇರುತ್ತೆ, ನಾನು ಪ್ರತಿದಿನ ಬೆಳಿಗ್ಗೆ ಒಂದೊಂದು ರೀತಿ ಹೆಲ್ದಿ ಡ್ರಿಂಕ್ಸ್ಗಳನ್ನು ಮಾಡ್ಕೊಂಡು ಕುಡಿತೀನಿ. ಬಟ್ ಈ ಸಾರಿ ಆಮ್ಲ ಸ್ವಲ್ಪ ಜಾಸ್ತಿ ಇತ್ತಲ್ವ, ಹಾಗಾಗಿ ಕಂಟಿನ್ಯೂಸ್ ಆಗಿ ಒಂದು ಹದಿನೈದು ದಿನ ಇದನ್ನು ತಗೊಳ್ತೀನಿ. ಅದಾದಮೇಲೆ ಮತ್ತೆ ಆಲ್ಟರ್ನೇಟಿವ್ ಡೇಸಲ್ಲಿ ತಗೊಳ್ತಾ ಹೋಗ್ತೀನಿ. ಸೊ ಇದಿಷ್ಟು ಇವತ್ತಿನ ನನ್ನ ಮಾರ್ನಿಂಗ್ ರೂಟೀನಲ್ಲಿ ಹಾಫ್ ಪಾರ್ಟು. ಇದನ್ನು ಯಾಕೆ ತೋರಿಸಿದೆ ಅಂದರೆ ಆಮ್ಲ ಜ್ಯೂಸ್ ಮಾಡ್ಕೊಳ್ತಾ ಇದ್ನಲ್ವ, ಸೊ ಕೆಲವೊಬ್ರಿಗೆ ಇದು ಕೂಡ ಯೂಸ್ ಆಗ್ಬೋದು ಅಂತ ಹೇಳಿ ತೋರಿಸಿದ್ದೀನಿ. ಇನ್ನು ಈ ದೀಪಾವಳಿ ಹಬ್ಬದ ವಿಷಯಕ್ಕೆ ಬರೋದಾದರೆ, ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸಪ್ರೇಟಾಗಿ ಲಕ್ಷ್ಮಿ ಕಳಸನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತೀನಿ ಅಲ್ವಾ. ಸೊ ದೀಪಾವಳಿ ಹಬ್ಬದಲ್ಲಿ ನಾರ್ಮಲಾಗಿ ದೇವ್ರ ಮನೆಯಲ್ಲೇ ಯಾವಾಗಲೂ ಕಳಸನ ಇಟ್ಟು ಪೂಜೆ ಮಾಡ್ತೀವಿ ಅಲ್ವಾ, ಅದಕ್ಕೇನೆ ಸೀರೆನೆಲ್ಲ ಉಡಿಸಿ ಕಳಸನ ನೀಟಾಗಿ ತುಂಬಿ ಪೂಜೆನ ಮಾಡ್ತೀನಿ. ನಿಮ್ಮ ಮನೆಯಲ್ಲಿ ಈ ದೀಪಾವಳಿ ಹಬ್ಬದ ಟೈಮಲ್ಲಿ ಸಪ್ರೇಟಾಗಿ ನೀವೇನಾದರೂ ಕಳಸನ ಕೂರಿಸಿ ಪೂಜೆ ಮಾಡೋ ಪದ್ಧತಿ ಇದ್ದರೆ ಖಂಡಿತ ಹಾಗೇನೆ ಮಾಡಿ. ಹಾಗೆ ಕೆಲವೊಬ್ಬರು ಈ ದೀಪಾವಳಿ ಟೈಮಲ್ಲಿ ಅವ್ರದ್ದೇನಾದರೂ ಬಿಸ್ನೆಸ್ ಇದ್ದರೆ ಅವರ ಅಂಗಡಿ ಪೂಜೆ ಮಾಡ್ತಾರೆ, ಜೊತೆಗೆ ವೆಹಿಕಲ್ಸ್ ಪೂಜೆ ಎಲ್ಲ ಮಾಡ್ತಾರೆ. ಇನ್ನು ಕೆಲವೊಬ್ಬರು ಕುಬೇರ ಲಕ್ಷ್ಮಿ ಪೂಜೆ ಅಂತ ಈ ದೀಪಾವಳಿ ಟೈಮಲ್ಲಿ ಮಾಡ್ತಾರೆ. ಸೊ ನಾನು ಯಾವಾಗಲೂ ಮಾಡಿಲ್ಲ, ಹಾಗಾಗಿ ಅದ್ರ ಬಗ್ಗೆ ನನಗೆ ಯಾವುದೇ ಡೀಟೇಲ್ಸ್ ಗೊತ್ತಿಲ್ಲ. ಬಟ್ ದೀಪಾವಳಿ ಪೂಜೆನ ಆದಷ್ಟು ನನಗೆ ಗೊತ್ತಿರೋ ಪ್ರಕಾರ ಅಮಾವಾಸ್ಯೆ ದಿನ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಯೂಶಲ್ ಆಗಿ ಅಮಾವಾಸ್ಯೆ ಯಾವಾಗಲೂ ಎರಡು ದಿನ ಬಂದೇ ಬರುತ್ತೆ. ಈ ಸಾರಿ ದೀಪಾವಳಿ ಅಮಾವಾಸ್ಯೆ ಕೂಡ ಸೋಮವಾರ ಮಧ್ಯಾಹ್ನ ಮೂರು ನಲವತ್ತರಿಂದ ಮಂಗಳವಾರ ಸಂಜೆ ಐದು ನಲವತ್ತರವರೆಗೂ ಇರುತ್ತೆ. ನಾವು ಯೂಶಲಾಗಿ ಕ್ಯಾಲೆಂಡರಲ್ಲಿ ನೋಡಿದ್ರೆ ಮಂಗಳವಾರ ಅಂತ ಮಾತ್ರ ಕೊಟ್ಟಿರ್ತಾರೆ, ಆದರೆ ಅಮಾವಾಸ್ಯೆ ಯೂಶಲ್ ಆಗಿ ಬರೋದು ಎರಡು ದಿನನೇ. ಹಾಗೆ ಅಮಾವಾಸ್ಯೆ ಪೂಜೆನ ಆದಷ್ಟು ಸಂಜೆ ಮಾಡಬೇಕಾಗಿರೋದ್ರಿಂದ ಸೋಮವಾರನೇ ಮಾಡಿದ್ರೆ ಒಳ್ಳೆಯದು. ಯಾವಾಗಲೂ ಅಮಾವಾಸ್ಯೆ ಇಲ್ಲಿ ಅಷ್ಟೇ ಚೆಕ್ ಮಾಡಬಾರ್ದು, ಕ್ಯಾಲೆಂಡರಲ್ಲಿ ಈ ಜಾಗದಲ್ಲಿ ಚೆಕ್ ಮಾಡಬೇಕು. ಇಲ್ಲಿ ಟೈಮಿಂಗ್ಸನ್ನು ಕೂಡ ಕೊಟ್ಟಿರ್ತಾರೆ, ಸೊ ಅದನ್ನು ನೋಡಿ ಪೂಜೆ ಮಾಡಿದ್ರೆ ಒಳ್ಳೆಯದು. ಕರೆಕ್ಟ್ ಪೂಜೆ ಮಾಡುವಂಥ ಟೈಮಿಂಗ್ಸಿಗೆ ನಾನು ಕವಿತಾ ಗೋಪಿನಾಥ್ ಮ್ಯಾಮ್ ಹೇಳೋದನ್ನು ಫಾಲೋ ಮಾಡ್ತೀನಿ. ಅವ್ರು ಹೇಳೋ ಪ್ರಕಾರ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡೋದಾದರೆ ಸೋಮವಾರ ಅಂದರೆ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಏಳು ನಲವತ್ತೈದರಿಂದ ಎಂಟು ಮೂವತ್ತರವರೆಗೂ ಟೈಮಿಂಗ್ಸ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಗೆ ಮಂಗಳವಾರ ಏನಾದರೂ ಪೂಜೆ ಮಾಡೋದಾದರೆ ಬೆಳಗಿನ ಜಾವ ಐದು ಗಂಟೆಯಿಂದ ಐದೂವರೆವರೆಗೂ ಟೈಮ್ ಚೆನ್ನಾಗಿದೆ. ಬಟ್ ಅದು ತುಂಬಾ ಬೇಗ ಆಗುತ್ತೆ ಅಂದರೆ ಅವರು ಇನ್ನೂ ಒಂದು ಟೈಮ್ ಕೊಟ್ಟಿದ್ದಾರೆ, ಬೆಳಿಗ್ಗೆ ಎಂಟೂವರೆಯಿಂದ ಒಂಬತ್ತು ಗಂಟೆ ಒಳಗೂ ಕೂಡ ಪೂಜೆನ ಮುಗಿಸ್ಕೋಬೋದಂತೆ. ಸೊ ನಿಮ್ಮ ಟೈಮ್ ಕನ್ವೀನಿಯೆಂಟ್ನ ನೋಡಿಕೊಂಡು ನಿಮ್ಮ ಅನುಕೂಲ ನೋಡಿಕೊಂಡು ಪೂಜೆನ ಮಾಡ್ಕೊಳ್ಳಿ. ಆಮ್ಲ ಜ್ಯೂಸ್ನ ಮಾಡಿ ಐಸ್ ಟ್ರೇನಲ್ಲಿ ಹಾಕಿ ಎತ್ತಿಟ್ಟೆ ಅಲ್ವಾ, ಇನ್ನೂ ಸ್ವಲ್ಪ ಉಳಿದಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇವತ್ತಿನ ಹೆಲ್ದಿ ಡ್ರಿಂಕ್ನ ಕುಡಿತಾ ಇದ್ದೀನಿ. ಸೊ ಈ ಐಸ್ ಕ್ಯೂಬ್ ರೆಡಿ ಆದಮೇಲೆ ಅದನ್ನು ತೆಗೆದು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಫ್ರೀಸರಲ್ಲಿ ಎತ್ತಿಟ್ಕೋಬೋದು. ಪ್ರತಿದಿನ ಒಂದು ಅಥವಾ ಎರಡು ಕ್ಯೂಬನ್ನು ಒಂದು ಲೋಟ ನಾರ್ಮಲ್ ನೀರಲ್ಲಿ ಅದನ್ನು ಹಾಕಿ ಹತ್ತು ನಿಮಿಷ ಬಿಟ್ಟು ಆಮೇಲೆ ಕುಡಿಬೋದು. ಇನ್ನು ಹಬ್ಬದ ದಿನ ಪ್ರಿಪ್ರೇಷನ್ ಅಂತೂ ನಾರ್ಮಲ್ ಆಗಿ ಇದ್ದೇ ಇರುತ್ತೆ ಅಲ್ವಾ. ಏನಾದರೂ ಸ್ವೀಟ್ನ ಮಾಡ್ತೀವಿ, ಮನೆ ಮುಂದ್ಗಡೆ ರಂಗೋಲಿನ ಹಾಕ್ತೀವಿ, ಹಾಗೆಯೇ ಬಾಗಿಲಿಗೆ ಮಾವಿನ ತೋರಣಗಳನ್ನೆಲ್ಲ ಕಟ್ಕೊಳ್ತೀವಿ. ಸೊ ಎಲ್ಲ ಹಬ್ಬದಲ್ಲೂ ಇದಂತೂ ಇದ್ದೇ ಇರುತ್ತೆ. ದೀಪಾವಳಿ ಹಬ್ಬದ ಟೈಮಲ್ಲೂ ಇದೆಲ್ಲ ನಾರ್ಮಲಾಗಿ ಇದ್ದೇ ಇರುತ್ತೆ. ಆದರೆ ಲಕ್ಷ್ಮೀ ಪೂಜೆ ಮಾಡುವಾಗ ಇನ್ನೊಂದು ಏನು ಫಾಲೋ ಮಾಡಬೇಕು ಅಂದರೆ, ಒಂದು ಚಿಕ್ಕ ಬಾಕ್ಸಲ್ಲಿ ಅಥವಾ ಒಂದು ಬಟ್ಟೆನಲ್ಲಿ ಆರು ಕವಡೆ, ಆರು ಗೋಮತಿ ಚಕ್ರ, ಆರು ಕಮಲದ ಬೀಜ, ಇದನ್ನೆಲ್ಲ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡೋ ಟೈಮಲ್ಲಿ ತಂದಿರ್ತೀವಲ್ವ, ಅದನ್ನೇ ಯೂಸ್ ಮಾಡ್ಬೋದು. ಇದ್ರ ಜೊತೆಗೆ ಆರು ಬೆಟ್ಟಡಿಕೆ, ಆರು ಒಂದು ರೂಪಾಯಿದು ಕಾಯಿನ್ಸ್ಗಳು, ಆರು ಕರ್ಪೂರ, ಇದನ್ನೆಲ್ಲ ಒಂದು ಸಣ್ಣ ಬಾಕ್ಸಲ್ಲಿ ಅಥವಾ ಬಟ್ಟೆನಲ್ಲಿ ಹಾಕಿ ಕಟ್ಟಿ ತಾಯಿ ಪಕ್ಕದಲ್ಲಿಟ್ಟು ಪೂಜೆನ ಮಾಡಿ, ಪೂಜೆ ಎಲ್ಲ ಮುಗಿದ ಮೇಲೆ ಇದನ್ನು ತಗೊಂಡು ನಾವು ಕ್ಯಾಶ್ ಬಾಕ್ಸ್ ಇರುತ್ತಲ್ವ ಅದರಲ್ಲಿ ಇಡಬೇಕು. ಪ್ರತಿ ಹುಣ್ಣಿಮೆ ದಿನ ಇದನ್ನು ತೆಗೆದು ಮತ್ತೆ ಪೂಜೆ ಮಾಡಿ ಅದೇ ಜಾಗದಲ್ಲೇ ಇಡ್ಬೋದು. ಇಲ್ಲ ನೆಕ್ಸ್ಟ್ ಇಯರ್ವರೆಗೂ ಹಾಗೆ ಬಿಟ್ಟರು ನಡೆಯುತ್ತೆ. ಬಟ್ ನೆಕ್ಸ್ಟ್ ಇಯರ್ ಮತ್ತೆ ಎಲ್ಲದನ್ನು ಹೊಸದಾಗಿ ತೊಗೋಬೇಕಂದ್ರೆ ಏನಿಲ್ಲ, ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ ಇದೆಲ್ಲ ಹಾಗೆ ಇರುತ್ತೆ.
ಬಟ್ ಬೆಟ್ಟಡಿಕೆ ಸ್ವಲ್ಪ ಬೂಸ್ಟ್ ಬಂದಂಗೆ ಆಗಿರುತ್ತೆ, ಅದನ್ನು ತೆಗೆದು ಹೊಸದಾಕಬೇಕು. ಕಾಯಿನ್ಸು ಕೂಡ ಅದನ್ನೇ ಯೂಸ್ ಮಾಡ್ಬೋದು. ಹಾಗೆ ಕರ್ಪೂರ ಹಾಕಿರ್ತೀವಲ್ವ, ಅದು ಪೂರ್ತಿ ಹೋಗಿರುತ್ತೆ, ಹಾಗಾಗಿ ಹೊಸ ಕರ್ಪೂರನ ಇದರಲ್ಲಿ ಹಾಕಿ ಮತ್ತೆ ಪೂಜೆನ ಮಾಡ್ಕೋಬೋದು. ಇಲ್ಲ ನಾವು ಕಳಸದಲ್ಲೇ ಹಾಕಿ ಪೂಜೆ ಮಾಡ್ತೀವಿ ಅನ್ನೋದಾದರೆ, ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಕಳಸನ ಹೇಗೆ ಕೂರಿಸೋದು ಅಂತ ಹೇಳಿ ಡೀಟೇಲಾಗಿ ತೋರಿಸಿದ್ದೀನಲ್ವ, ಸೇಮ್ ಅದೇ ಥರನೇ ನೀವು ಕೆಳಗಡೆ ಒಂದು ಚಂಬಲ್ಲಿ ನೀರನ್ನು ಹಾಕಿಟ್ಟು ಅದ್ರ ಮೇಲ್ಗಡೆ ಇನ್ನೊಂದು ಚಂಬಲ್ಲಿ ಅಕ್ಕಿನ ತುಂಬಿಟ್ಟು ಅದ್ರ ಒಳಗಡೆ ಈ ಎಲ್ಲ ಐಟಮ್ಸ್ನು ಕೂಡ ಹಾಕಿ ಪೂಜೆ ಮಾಡ್ಕೋಬೋದು. ಕವಡೆ, ಗೋಮತಿ ಚಕ್ರ ಇದೆಲ್ಲ ನಮ್ಮ ಹತ್ರ ಇಲ್ಲ, ಫಸ್ಟ್ ಟೈಮ್ ನಾವು ಪೂಜೆ ಮಾಡ್ತಾ ಇದ್ದೀವಿ ಅನ್ನೋದಾದರೆ ನಾರ್ಮಲ್ ಆಗಿ ಪೂಜಾ ಐಟಮ್ಸ್ ಎಲ್ಲ ಸಿಗುತ್ತೆ ಅಲ್ವಾ, ಆ ಅಂಗಡಿನಲ್ಲಿ ಇದೆಲ್ಲ ಐಟಮ್ಸು ಸಿಗುತ್ತೆ. ಲಕ್ಷ್ಮಿ ಪೂಜೆಗೆ ಐಟಮ್ಸ್ ಕೊಡಿ ಅಂದರೆ ಕೊಡ್ತಾರೆ. ಹಾಗೆ ತಾಯಿಗೆ ಸೀರೆ ಹೇಗೆ ಉಡ್ಸೋದು, ಅಲಂಕಾರ ಹೇಗೆ ಮಾಡೋದು, ಉಡಿ ಹೇಗೆ ತುಂಬಬೇಕು, ಮನೆಗೆ ಬಂದಿರುವಂಥ ಮುತ್ತೈದೆಯವರಿಗೆ ಕುಂಕುಮ ಕೊಡೋದ್ರ ಜೊತೆ ತಾಂಬೂಲ ಹೇಗೆ ಕೊಡಬೇಕು, ಇದೆಲ್ಲ ಕೂಡ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೇಗೆ ಮಾಡ್ತೀವೋ ಸೇಮ್ ಅದೇ ಥರನೇ ಇರುತ್ತೆ. ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿರೋಂಥ ವೀಡಿಯೋಸ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಿಲ್ಲ ಅಂದರೆ ಒಂದು ಸರಿ ಅದನ್ನೆಲ್ಲ ನೋಡ್ಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ. ಇನ್ನು ನೀವು ಸೋಮವಾರನೇ ಪೂಜೆ ಮಾಡಿದ್ರೆ ಮಂಗಳವಾರ ಯಾವುದೇ ಕಾರಣಕ್ಕೂ ಕಳಸನ ತೆಗೆಯೋ ಹಾಗಿಲ್ಲ. ಬುಧವಾರ ಬೆಳಿಗ್ಗೆ ಮತ್ತೆ ನೈವೇದ್ಯನ ಮಾಡಿ ಆರತಿ ಮಾಡಿ ಕಳಸ ವಿಸರ್ಜನೆನ ಮಾಡಬೇಕು. ಬಟ್ ಅಲ್ಲಿವರೆಗೂ ದೇವಿ ಮುಂದೆ ಇರುವಂಥ ದೀಪ ಆರದೇ ಇರೋ ಥರ ನೋಡ್ಕೋಬೇಕು. ಬಟ್ ಬುಧವಾರ ಮಾಡ್ತೀರಾ ಅಂದರೆ ಪೂಜೆ ಎಲ್ಲ ಆದಮೇಲೆ ರಾತ್ರಿ ನಿಮ್ಮ ಊಟ ಎಲ್ಲ ಮುಗಿಸ್ಕೊಂಡು ತಾಯಿಗೆ ಕೆಂಪಾರ್ತಿನ ಮಾಡಿ ಕಳಸದ ಮೇಲಿರುವಂಥ ಒಂದು ಹೂನ ಈ ರೀತಿ ತೆಗೆದು ಕೆಳಗಿಟ್ಟು ಕಳಸನ ಮೆಲ್ಲಕ್ಕೆ ಈ ರೀತಿ ಸರ್ಸಿದ್ರೆ ಸಾಕು. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಮಡಿಯಿಂದ ಪೂಜೆನ ಇಳಿಸ್ಕೋಬೋದು. ಇನ್ನು ಕೆಂಪಾರತಿ ಹೇಗೆ ಮಾಡಬೇಕು ಅಂದರೆ ಅದು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನದ ಮಾಡಿರೋಂಥ ವಿಡಿಯೋನಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ಆದಷ್ಟು ಶಾರ್ಟ್ ವಿಡಿಯೋನಲ್ಲಿ ಎಲ್ಲನೂ ಕೂಡ ತಿಳಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ತಿಳಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇನ್ನೇನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಸಾಧ್ಯ ಆದರೆ ರಿಪ್ಲೈ ಮಾಡ್ತೀನಿ. ಯಾಕೆಂದರೆ ಗೊತ್ತಲ್ವಾ, ಹಬ್ಬದ ಪ್ರಿಪ್ರೇಷನ್ ಇದ್ದೇ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಆಪ್ಷನ್ ಪಕ್ಕದಲ್ಲೇ ಹೈಪ್ ಅನ್ನೋ ಆಪ್ಷನ್ ನಿಮಗೆ ಸಿಗುತ್ತೆ, ಮರೀದೆ ಅದರಲ್ಲಿ ಪಾಯಿಂಟ್ಸ್ನ ಕೊಡಿ. ಇದರಿಂದ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಇದು ಎಲ್ರಿಗೂ ಕೂಡ ಫ್ರೀ ಇರುತ್ತೆ. ಜೊತೆಗೆ ಈ ರೀತಿ ಯೂಸ್ಫುಲ್ ವ್ಲಾಗ್ಗಳಿಗಾಗಿ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.